Hi everyone, welcome back to Roopashetty Kannada vlogs. ಇವತ್ತು ಶನಿವಾರ, ಎಸ್ಪೆಷಲಿ ನಮ್ಮ ಮನೆ ದೇವರು ದಿನ ಅಂತ ಹೇಳ್ಬೋದು. ನಾವು ಆಂಜನೇಯನ ಸ್ವಾಮಿ ಭಕ್ತರು ಮತ್ತು ನಮ್ಮ ಏರಿಯಾದಲ್ಲೇ ಲೊಕೇಟ್ ಆಗಿರುವಂಥ ಆಂಜನೇಯನ ಗುಡಿಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇದು ಚಿತ್ರದುರ್ಗಕ್ಕೆ ಹೋಗೋ ಅಂಥ ರೋಡಲ್ಲಿದೆ. ಒಂದೇ ಗ್ರೌಂಡಲ್ಲಿ ಗ್ರೌಂಡಲ್ಲಿ ನಾಲ್ಕು ಗುಡಿಗಳನ್ನ ನಾವು ನೋಡ್ಬೋದು. ಫಸ್ಟ್ ಒನ್ನು ನವಗ್ರಹಗಳದ್ದು, ಅದ್ರ ಪಕ್ಕ ಇರೋದೇ ಇದು ಗಣೇಶನ ಗುಡಿ. ಗಣೇಶನ ಕೃಪೆ ನಿಮಗೆಲ್ಲ ಸಿಗಲಿ. ಇಲ್ಲಂತೂ ಭಾಳ ಹೈಜಿನಿಕಲ್ಲಿದೆ ಎನ್ವಿರಾನ್ಮೆಂಟು. ಮತ್ತು ಅದ್ರ ಪಕ್ಕದಲ್ಲಿರೋ ಅಂಥದ್ದು ಮಾರಮ್ಮನ ಗುಡಿ ಭಾಳ ಚೆನ್ನಾಗಿದೆ, ಭಾಳ ಪವ ಪವರ್ಫುಲ್ ದೇವಿ ಅಂತ ಹೇಳ್ಬೋದು. ಅದರ ಪಕ್ಕದಲ್ಲಿರೋ ಅಂಥದ್ದೇ ಆಂಜನೇಯನ ಗುಡಿ. ಇದು ಒಂದು ಸ್ಕೂಲ್ ಫೀಲ್ಡಲ್ಲಿ ಈ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ. ಆಲ್ರೆಡಿ ಇವತ್ತು ಸಾಟರ್ಡೆ ಅಲ್ವಾ, ಮಕ್ಕಳೆಲ್ಲ ಆಲ್ರೆಡಿ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ನಾವು ಬರೋ ಅಷ್ಟೊತ್ತಿಗೆ ಎಲ್ಲ ಆಲ್ಮೋಸ್ಟು ಪೂಜೆ ಎಲ್ಲ ಮುಗ್ದಿರುತ್ತೆ. ಇಲ್ಲಿ ಮುಗ್ದಿರುತ್ತೆ ಮೀನ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ನೋಡಿ, ಈ ಥರ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇದನ್ ಇಲ್ಲಿ ಗ್ರೌಂಡ್ ಮಾತ್ರ ಭಾಳ ಸ್ಪೇಸಿಯಸ್ ಆಗಿದೆ. ಭಾಳ ಮಕ್ಕಳು ಮಾರ್ನಿಂಗು ಈವ್ನಿಂಗ್ ಎಲ್ಲ ಭಾಳ ಆಟಾಡ್ತಾ ಇರ್ತಾರೆ. ಮತ್ತು ಈ ಥರ ಜನ ಎಲ್ಲ ಕುಂತಿರ್ತಾರೆ ಅವ್ರ ಫ್ರೀ ಟೈಮಲ್ಲಿ. ಈ ಗ್ರೌಂಡಲ್ಲಿ ಅಂದರೆ ಎಷ್ಟು ಜನ ಓಡಾಡ್ತಾ ಇರ್ತಾರೆ ಅಂದರೆ ಭಯನೇ ಆಗಲ್ಲ ಇಲ್ಲಿ ಬಂದು ಹೋಗಲಿಕ್ಕೆ, ಅಷ್ಟು ಚೆನ್ನಾಗಿದೆ. ನಮಗೂ ಅಷ್ಟೇ ಭಾಳ ಇಷ್ಟ ಆಗುತ್ತೆ ಇಲ್ಲಿಗೆ ಬರಲಿಕ್ಕೆ. ಒಂದು ವಾಲಿಗೆ ಅಲ್ಲಿ ಆಂಜನೇಯಂದು ಪೇಂಟ್ ಮಾಡಿಸಿದ್ದಾರೆ. ಇದೇ ನೋಡಿ ಆ ಸ್ಕೂಲ್ ಗ್ರೌಂಡು, ಮಕ್ಕಳು ಹೋಗ್ತಾ ಇದ್ದಾರೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ ವಿಡಿಯೋದಲ್ಲಿ. ಅಲ್ಲಿಂದ ಬಂದುಬಿಟ್ಟು ನಾವು ಬೇಗ ಆಲೂಗಡ್ಡೆ ಪಲ್ಯ ಮಾಡಿದೆ. ಕಾಮನ್ನಾಗಿ ಆಲೂಗಡ್ಡೆ ಪಲ್ಯ, ಬಟ್ ಸ್ವಲ್ಪ ಟೇಸ್ಟಾಗಿ ಬರಲಿ ಅಂತ ಹೇಳಿ ನಾನು ಅಡಿಷ್ನಲ್ಲಾಗಿ ಒಂದು ಟೂ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ತೀನಿ. ಅದು ಹಾಕೋದ್ರಿಂದ ಪಲ್ಯ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನಮಗೆ ದೋಸೆ ಕ್ರಿಸ್ಪಿಯಾಗಿ ಬರಬೇಕಪ್ಪ ಅಂದರೆ ಸ್ವಲ್ಪ ಮಂಡಕ್ಕಿ ಮತ್ತು ಶುಗರ್ನ ಹಾಕಬೇಕು ಅಂತ ಹೇಳಿ. ನಾನು ಇವತ್ತು ದೋಸೆ ಹಾಕೋ ಟೈಮಲ್ಲಿ ಸ್ವಲ್ಪ ಬೆಣ್ಣೆ ಹಾಕಿದೆ. ಅದು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗಿ ಹಾಗೇ ಇದೆ. ಮತ್ತು ಸ್ವಲ್ಪ ಪಲ್ಯನೂ ಹಾಕಿ ಮತ್ತು ಫೋಲ್ಡ್ ಮಾಡ್ತೀನಿ. ಭಾಳ ಟೇಸ್ಟಿಯಾಗಿ ಬರುತ್ತೆ ದೋಸೆ ಮಾತ್ರ. ನೋಡಿ, ಸೇಮ್ ಹೋಟೆಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಇನ್ನೇನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ರೆಡಿಯಾಗಿ ಬಸ್ಸಿಗಂತ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೂ ಬಸ್ ಬಂದಿದ್ದಿಲ್ಲ. ಆ ಟೈಮಲ್ಲಿ ಒಂದು three to four days back ಅನಿಸುತ್ತೆ, ಒಂದು ಟ್ರೈಪಾಡ್ ಬುಕ್ ಮಾಡಿದ್ದೆ. ಅದು ಇವತ್ತು ಬಂತು. ನನಗಂತೂ ಭಾಳ ಖುಷಿ ಆಗುತ್ತೆ. ನನಗೇನೇ ಒಂದು ಹೊಸ ವಸ್ತು ನಾನು ತೊಗೊಂಡ್ರೆ ಅದು ಚಿಕ್ಕದೇ ಆಗಿರಲಿ ದೊಡ್ಡದೇ ಆಗಿರಲಿ, ನನಗೆ ಭಾಳ ಇಷ್ಟ. ಯಾಕೋ ಒಂದು ಸ್ವಲ್ಪ ಕೆಮ್ಮಾಗಿದೆ. ಟ್ರೈಪಾಡ್ ನೋಡಿ ಈ ಥರ ಇದೆ. ನನಗೆ ಯಾವುದೇ ವಸ್ತುಗಳೇ ಬರಲಿ, ನಾನು ಭಾಳ ಎಕ್ಸೈಟಾಗಿ ಫೀಲ್ ಆಗ್ತೀನಿ, ಅಷ್ಟು ಖುಷಿ ಆಗುತ್ತೆ. But tripod quality wise not bad, ಚೆನ್ನಾಗಿದೆ. ಚಿಕ್ಕದೇ ಅದು ನಾನು ಬುಕ್ ಮಾಡ್ಕೊಂಡಿರೋ ಅಂಥದ್ದು. ಅದು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲೂ ಸಮೇತ ಟರ್ನ್ ಆಗುತ್ತೆ. ನಿಮಗೆ ನಾನು ಅಪ್ಲೋಡ್ ಮಾಡೋ ವೀಡಿಯೋಸು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋ ಅಂಥ ಒಂದು ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ ಅಲ್ವಾ? ಈ ಥರ ಎಕ್ಸ್ಟೆಂಡ್ ಆಗುತ್ತೆ ನಾವು ಮೊಬೈಲ್ ಇಡಲಿಕ್ಕೆ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.